ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಸ್ಥಾಪಿತವಾಗಿರುವ JSW ಉಕ್ಕಿನ ಕಾರ್ಖಾನೆಯು ಆರಂಭದಲ್ಲಿ ಸ್ಥಳೀಯ ರೈತರಿಂದ ಭೂಮಿ ಪಡೆಯುವಾಗ ಉದ್ಯೋಗ ನೀಡಲಾಗುವುದು ಎಂಬ ಭರವಸೆ ನೀಡಿತು. ಆದರೆ ಇದೀಗ ಆ ಭರವಸೆಗಳನ್ನು ಪಾಲಿಸದೆ ರೈತ ಕುಟುಂಬಗಳಿಗೆ ಅನ್ಯಾಯ ಮಾಡುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಜಿಂದಾಲ್ ಕಂಪನಿ ವ್ಯಾಪ್ತಿಯ ಹೋರಾಟ ನಿರತರ ಸರ್ವೆ ನಂಬರ್ 48/B, 132/4, 164/2, 152/8, 165/1, 112/3, 171, 76/P, 362C/3, 135/1, 135/3, 133, 148 ಬಾರ್ನಲ್ಲಿನ ಭೂಮಿ ಕಳೆದುಕೊಂಡ ರೈತರು ಮಕ್ಕಳು ಕಾರ್ಖಾನೆ ಮುಖ್ಯದ್ವಾರದ ಬಳಿ ಅನಿರ್ದಿಷ್ಟಾವಧಿಯ ಮುಷ್ಕರಕ್ಕೆ ಕೈ ಹಾಕಿದ್ದು, ತಮ್ಮ ಹಕ್ಕುಗಳು ಉಳಿಯಲಿ ಎಂಬ ಉದ್ದೇಶದಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ.
हमने किया, हमने किया, समझा कि नहीं? इधर ऐसे नहीं आया इधर। ಹಲೋ, ಇದು ಪೊಲೀಸ್ ಬಂದೆ ಈ ಟಗರಾಡ್ತೀವಿ ನಾವು. ಲೋಕಲ್ ಇದ್ದು ಟಗರಾಡವಳ.
ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವವರು JSW company ಭೂಮಿ ಪಡೆಯುವಾಗ ಖಾಯಂ ಉದ್ಯೋಗದ ಬಾಂಡ್ ನೀಡಿದರು. ಈಗ ನಾವು ವಿದ್ಯಾಭ್ಯಾಸ ಮಾಡಿಕೊಂಡಿರುವ ಹುದ್ದೆಗಳಿಗೆ ಅನುಗುಣವಾಗಿ ಕೆಲಸ ನೀಡದೆ ಅನ್ಯ ಹುದ್ದೆಗೆ ಗುತ್ತಿಗೆದಾರರ ಮೂಲಕ ಕೆಲಸ ನೀಡಲು ಮುಂದಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕೆ ಶ್ರೀನಿವಾಸ್ ಅಂತ.
ಇಲ್ಲಿ ಜಿಂದಾಲಲ್ಲಿ ಏನು ಕೆಲಸ ಮಾಡ್ತಿದ್ರಿ?
ನಾವು ಜಿಂದಾಲಲ್ಲಿ ಇಲ್ಲಿ 7 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಜಿಂದಾಲಲ್ಲಿ ಇದು ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾ ಇದ್ವಿ. ಇವಾಗ ಇಲ್ಲಿ ನಾವು ಹೊಲ ಕಳ್ಕೊಂಡು, ಭೂಮಿ ಕಳ್ಕೊಂಡು, ನಮ್ಮ ತಾತನವರೆಲ್ಲ ಹೊಲ ಕೊಟ್ಟಿದ್ರು ಇಲ್ಲಿ. ಇವಾಗ ಅದೇ ನಮ್ಮ ತಾತನವ್ರು ಇದರಿಂದ ಲ್ಯಾಂಡಿಂದ ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ವಿ. 8 ವರ್ಷ ಆಯ್ತು. ನಾವೆಲ್ಲ ಲ್ಯಾಂಡ್ ಇದು ಸಬ್ಮಿಟ್ ಮಾಡಿ, ನಮ್ಮ ವಂಶವೃಕ್ಷ ಎಲ್ಲ ಕೊಟ್ಟು, ಕೋರ್ಟಿಂದ ಅಪ್ಡೇಟ್ ತಗೊಂಬಂದು ಎಲ್ಲ ಕೊಟ್ಟು 8 ವರ್ಷ ಆಯಿತು. 8 ವರ್ಷದಿಂದ ಏನಾಗಿದ್ದಿಲ್ಲ. ಮೊನ್ನೆ ಹೋದ ವರ್ಷದಾಗ ಒಂದು ವರ್ಷ ಮೈನಿಂಗಲ್ಲಿ ಟ್ರೈನಿಂಗ್ ಮಾಡಿ ಅಂತ ಹೇಳಿದ್ರು. ಅದ್ರಂಗೆ ಮೈನಿಂಗಲ್ಲಿ ಟ್ರೈನಿಂಗ್ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡು ಈ ಕಡೆ ತಗೊಳ್ತೀವಿ ಅಂತ ಹೇಳಿದ್ರು. ಅದ್ರಂಗೆ ಅವ್ರು ಹೇಳ್ದಂಗೆ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಮೈನಿಂಗಲ್ಲಿ ಎಲ್ಲ ಮಾಡಿದ್ವಿ. ಬಟ್ ಇವಾಗ ಅವ್ರು ಏನಂತಿದ್ದಾರೆ, ಇವಾಗೆಲ್ಲ ನಿಮ್ಮನ್ನ ಮೈನಿಂಗಲ್ಲಿ ಹಾಕ್ತೀವಿ, ಮೈನಿಂಗ್ ಮೇಟೆನೇ ಮಾಡ್ರಿ ನೀವು ಅಂತಿದ್ದಾರೆ. ನಮ್ಮ ಕೈಲಿ ಮೈನಿಂಗ್ ಮೇಟಿ ಮಾಡೋದಾಗೋದಿಲ್ಲ. ಮೈನಿಂಗ್ ಮೇಟಿ ಇದ್ರದ್ದು ಸೆಂಟ್ರಲ್ ಗೌರ್ಮೆಂಟಿಂದ ಅದು ಎಕ್ಸಾಮ್ ಬರೀಬೇಕು. ನಮಗೆ ಎಕ್ಸಾಮ್ ಕೂಡ ಬರೆಯೋದು ಆಗೋದಿಲ್ಲ ಅಲ್ಲಿ. ಅದಕ್ಕೆ ನಾವೇನಂತ ಹೇಳ್ತಿದ್ವಿ, ಫಸ್ಟಿಗೆ ಎಲ್ಲರದು ಎಲ್ಲ ಲ್ಯಾಂಡ್ ಯೂಸರ್ಸ್ ಏನೇನು ಕೊಟ್ಟಿದ್ದಾರೆ ನಮಗೆ ಅದೇ ಕೊಡ್ರಿ, ನಮಗೆ ಜಿಂದಲಲ್ಲೇ ಕೊಡ್ರಿ. ಅವ್ರು ಜಿಂದಲಲ್ಲಿ ಏನು ವರ್ಕ್ ಮಾಡ್ತಿದ್ದಾರೆ ಅದೇ ಕೊಡ್ರಿ ನಮಗೆ. ಜಿಂದಲಲ್ಲಿ ಆದ್ರೆ ಎಲ್ಲ ಫ್ಯಾಕ್ಟ್ರಿಗಳು ಗೊತ್ತು, ಪ್ಲ್ಯಾಂಟು ಗೊತ್ತು, ಎಲ್ಲ ಗೊತ್ತು. ಅದರಲ್ಲಿ 7 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಮಗೆ. ನಮಗೆ ಮೈನಿಂಗ್ ಅಂಬೋದೇ ಗೊತ್ತಿದ್ದಿಲ್ಲ. ಒಂದು ವರ್ಷ ಹೇಳಿದಾರೆ ಅಂತ ಎಲ್ಲರೂ ಸಾರಿಗೆ ಎಲ್ಲರಿಗೆ ಗೌರವ ಕೊಟ್ಟು ಒಂದು ವರ್ಷ ಮಾಡಿದ್ದೀವಿ ನಾವು. ಅದ್ರ ಬಗ್ಗೆ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಇವಾಗ ನಮಗೆ ಮೈನಿಂಗ್ ಎಕ್ಸ್ಪೀರಿಯನ್ಸೇ ಗೊತ್ತಿಲ್ಲ. ಅಲ್ಲಿ ಹೆಂಗ ಬೆಂಚ್ ಹೆಂಗೆ ಮಾಡ್ಬೋದು, ಅದು ಏನಂತ ಬ್ಲಾಸ್ಟಿಂಗ್ ಏನು ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ಇವ್ರು ನಮ್ಗೆ ಅಲ್ಲೇ ಮಾಡಿ ಅಲ್ಲೇ ಮಾಡಿ ಅಂತ ಒತ್ತಾಯದಿಂದ ಒತ್ತಾಯ ಪೂರ್ವಕವಾಗಿ ಇದು ಮಾಡ್ತಿದ್ದಾರೆ. ನಾವು ಅದೇ ರೀತಿ ಆಗೋದಿಲ್ಲ ಅಂತೇಳಿ ಈ ಥರ ಸ್ಟ್ರೈಕ್ ಮಾಡಿದ್ದೀವಿ. ನಿನ್ನೆ ಮೊನ್ನೆ ಎಲ್ಲ ಇಲ್ಲೇ ಕೂತ್ಕೊಂಡು ರಾತ್ರಿ ಹಗಲು ಊಟ ಗೀಟ ಎಲ್ಲ ತರಿಸಿದ್ದೀವಿ. ಇಲ್ಲೇ ಮನೆಯವರು ಎಲ್ಲ ಬೈದ್ರು ಕೂಡ ನಾವು ಇಲ್ಲೇ ಕೂತ್ಕೊಂಡಿದ್ದೀವಿ. ಇದು ಅಂತಿಮವಾಗಿ ಪರಿಹಾರ ಆಗೋ ತನಕ ನಾವು ಎಲ್ಲಿ ಇದ್ರ ಬಿಟ್ಟು ಜಾಗ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಸರ್.
ಪ್ರತಿಭಟನಾಕಾರರು ತಮ್ಮ ಪ್ರತಿನಿಧಿಯ ಮೂಲಕ ಮಾತನಾಡುತ್ತಾ, ನಮ್ಮ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಪರ್ಮನೆಂಟ್ ಕೆಲಸ ಕೇಳಿದಾಗ ಕಂಪನಿಯವರು ಗೊತ್ತಿಲ್ಲದ ಕೋರ್ಸ್ಗಳನ್ನು ಓದಿ ಬನ್ನಿ ಎಂದು ಅಸಮಂಜಸ ಉತ್ತರ ನೀಡುತ್ತಿದ್ದಾರೆ.
ಒಂದು ವರ್ಷ ಟ್ರೈನಿಂಗ್ ಮಾಡ್ತೀವಿ ಈ ಕಡೆ, ನಾವು ಜಾಬ್ ಕೊಡ್ತೀವಿ ಅಂತೇಳಿ. ಆದರೆ ಟ್ರೈನಿಂಗ್ ಆದಮೇಲೆ ಆನ್ರೋಲ್ ಪ್ರೊಸೆಸ್ ನಡೀತು ಸರ್. ಆದರೆ ನಮ್ಗೆ ಗೊತ್ತಿಲ್ಲದಂಗೆ ನಮ್ಮ ಎಕ್ಸ್ಪೀರಿಯನ್ಸ್ ಲೆಟ್ರ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ, ಆಫರ್ ಲೆಟ್ರ್ನಲ್ಲಿ ಟ್ರೈನಿಂಗ್ ಮೇಟ್ ಅಂತೇಳಿ. ಆ್ಯಕ್ಚುಲಿ ಟ್ರೈನಿಂಗ್ ಮೇಟ್ ಅಂದ್ರೆ ಏನ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಸರ್ ಅದು. ಇವ್ರು ಏನಂತಿದ್ದಾರೆ ಸರ್, ಟ್ರೈನಿಂಗ್ ತೆಗಿತೀನಿ ನಾನು, ಮೇಟ್ ಕೊಡ್ತೀನಿ ನಾನು. ಆ್ಯಕ್ಚುಲಿ ಟ್ರೈನಿಂಗ್ ತೆಗೆದ್ಮೇಲೆ ಮೇಟ್ ಕೊಡೋಕೆ ಜಿಂದಾಲ್ಗೆ ಅರ್ಹತೆ ಇಲ್ಲ ಸರ್. ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟ್ ಇದ್ದ ತಗೋ ಸರ್ಟಿಫಿಕೇಟ್ ಬೇಕಾದ್ರೆ ಏನೋ ಅವ್ರೇನು ತಂದು ಕೊಡಲ್ಲ ಸರ್. ಯಾಕಂದರೆ ಕಷ್ಟಪಟ್ಟು ಎಕ್ಸಾಮ್ ಬರೀಲೇಬೇಕು. ಮೊನ್ನೆ ರೀಸೆಂಟಾಗಿ 2024ರಲ್ಲಿ 1800 ಜನ ಎಕ್ಸಾಮ್ ಬರ್ದಿದ್ದಾರೆ ಸರ್. ಅದರಲ್ಲಿ ನಮ್ಮ ಕರ್ನಾಟಕದವರು ಒಬ್ಬರು ಪಾಸ್ ಆಗಿಲ್ಲ. 20 ಮಂದಿ 20 ಮೆಂಬರ್ಸ್ ಪಾಸ್ ಆಗಿದ್ರು ಅಷ್ಟೇ. ಅವರೇ ಪಾಸ್ ಆಗಿಲ್ಲ ಸರ್. ನಾವು ITI ಮಾಡಿದವರು ಇನ್ನೂ ಓದಿ ಓದಿ ಅಂತೇಳಿ ನಾನು ಮುಂದೆ ನನ್ನ ಮಕ್ಳಿಗೆ ಓದಿಸ್ಬೇಕು ನಾನು ಸರ್. ನಾನು ಇನ್ನೂ ಟ್ರೈನಿಂಗ್ ಮಾಡೋಕೆ ಎಷ್ಟು ತನಕ ಟ್ರೈನಿಂಗ್ ಮಾಡ್ಬೇಕು ಸರ್? ಸಾಯ್ತಕ ಇದು ಟ್ರೈನಿಂಗ್ನಲ್ಲಿ ಬಿಡಮ್ ನಾವು, ಯಾಕೆ ಮುಂದೆ ಫ್ಯೂಚರ್ ಇಲ್ಲ ನಿಮಗೆ. ಅದನ್ನೊಂದು ಕೇಳ್ತೀವಿ ಸರ್, ದಯವಿಟ್ಟು ನಾವು ಮೇಟ್ ಮಾಡೋದಿಲ್ಲ. ನಮಗೆ ನಮ್ದು ಏನು ಅರ್ಹತೆ ತಕ್ಕಂಗೆ ನಮ್ಗೆ ಕೆಲಸ ಕೊಟ್ಟರೆ ಸರ್, ಮಾಡ್ಕೊಂಡು ಹೋಗ್ತೀವಿ ನಾವು.
ನಿಮ್ದು ಎಷ್ಟು ಜಮೀನು ಹೋಗಿದೆ?
ಸರ್ 4 ಎಕರೆ ಹೋಗಿದೆ ಸರ್.
4 ಇವತ್ತು ಹಿಂಗ್ ಮಾಡ್ಲಿಕ್ಕೆ ಕಾರಣ ಏನಂತ?
ಹಾಂ ಸರ್. ಏನೋ ಗೊತ್ತಿಲ್ಲ ಸರ್. ಅವರೆಲ್ಲ ಸರ್ 10 ಡೇಸ್ ಒಳಗಡೆ ರೂಲ್ಸ್ ಚೇಂಜ್ ಆಗ್ತದೆ ಸರ್ ಅವ್ರಿಗೆ. ಅಥವಾ ಮೊನ್ನೆ ನಾನು ರೀಸೆಂಟಾಗಿ ನಮ್ಮ ಫ್ರೆಂಡು ನನಗಿನ್ನ 10 ದಿನ ಮುಂಚೆ ಹೋಗಿದೆ ಸರ್, ಅವನಲ್ಲಿ ಮೆನ್ಷನ್ ಆಗಿಲ್ಲ ಸರ್. 10 ದಿನ ಆದಮೇಲೆ ನನಗೆ ಬಂತು ಸರ್, ಹಾಂ ಟ್ರೈನಿಂಗ್ ಬಿಟ್ಟೆ ಸರ್. ಯಾಕಂದರೆ 10 days 10 days rule change ಆಗುತ್ತಲ್ಲ ಸರ್. ಅದನ್ನು ಕೇಳ್ತಿದ್ದೆ ಸರ್ ನಿಮಗೆ. ದಯವಿಟ್ಟು ನಮ್ಗೆ ಕೆಲಸ ಏನೈತೆ ಸರ್ ಅದು ಕೊಡ್ರಿ, ನಾವು ದಯವಿಟ್ಟು ಮಾಡ್ಕೊಂಡು ಹೋಗ್ತೀವಿ ಸರ್ ನಾವು.
ನಾವು ಇದನ್ನ ಒಪ್ಪಲಾಗದು, ನ್ಯಾಯ ಸಿಗುವವರೆಗೂ ನಾವು ಪ್ರತಿಭಟನೆಯನ್ನ ಮುಂದುವರಿಸುತ್ತೇವೆ ಎಂದು ಸ್ಪಷ್ಟಪಡಿಸಿದರು. ಸ್ಥಳೀಯ ಆಡಳಿತ ಮತ್ತು ಕಾರ್ಖಾನೆ ಅಧಿಕಾರಿಗಳು ಈ ಸಂಬಂಧ ಯಾವುದೇ ಸ್ಪಷ್ಟನೆ ನೀಡಿಲ್ಲದ ಹಿನ್ನೆಲೆಯಲ್ಲಿ ಮುಷ್ಕರ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ.
ಲಾಸ್ಟ್ ಟೈಮ್ ಇವಾಗ ಒಂದು 20 ಇಯರ್ಸ್ ಆಯ್ತು ನಾವು ಲ್ಯಾಂಡ್ ಕಳ್ಕೊಂಡು. ಲ್ಯಾಂಡ್ ಕಳ್ಕೊಂಡ್ಮೇಲೆ 20 ಇಯರ್ಸ್ ಆಯ್ತು. ಆಮೇಲೆ ನಾವು ITI ಗಿಟಿ ಮಾಡ್ಕೊಂಡ್ಮೇಲೆ ITI ಮೇಲೆ ಜಾಬ್ ಕೊಡ್ತೀನಿ ಅಂತ ಹೇಳಿದ್ರು. ಆದರೂ ಓಕೆ ಅಂತೇಳಿ ನಾವು ITI ಮುಗಿಸ್ಕೊಂಡ್ಬಂದು ಜಾಬ್ಗೆ ಮಾಡಿ ಎಲ್ಲ ಇದು ಮಾಡಿದ್ವಿ. ಆಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ಇದು ಕೊಟ್ಟಮೇಲೆ ಒಂದು 7 ಇಯರ್ಸಿಂದ 10 ಇಯರ್ಸು ಹಂಗೆ ಕಾಯಿಸ್ಬಿಟ್ರು ಸರ್ ನಮ್ಮನ್ನ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು. ಆಮೇಲೆ ಅದಾದಮೇಲೆ ತಗೊಂಡ್ರು. ತಗೊಂಡ್ಮೇಲೆ 1 ಇಯರ್ ಟ್ರೈನಿಂಗ್ ಮಾಡ್ರಂದ್ರು, ಅದು ಕಾಂಟ್ರಾಕ್ಟ್ ಸೈಡ್ನಲ್ಲಿ ಮಾಡ್ರಂದ್ರು. ಆಯ್ತು, ಅದಕ್ಕೂ ಒಪ್ಕೊಂಡಿವಿ. ಅದಾದಮೇಲೆ 1 ಇಯರ್ ಆದಮೇಲೆ ಮತ್ತೆ ಟ್ರೈನಿಂಗ್ ಮಾಡಿದ್ಮೇಲೆ ಇವಾಗ ಮೇಟ್ ಎಕ್ಸಾಮ್ ಬರಿ ಅಂತ ಹೇಳ್ತಾರೆ. ಅದು ನಮಗೆ ಈಗ ITI ಕ್ಯಾಂಡಿಡೇಟ್ಗಳಿಗೆ ಅದು ಯಾವುದು ಮೇಟ್ ಎಕ್ಸಾಮ್ ಬರೋಕೆ ಆಗಲ್ಲ. ಯಾಕಂದ್ರೆ ನಾವು ಓದಿರತಕ್ಕಂಥ ಕ್ವಾಲಿಫಿಕೇಷನ್ಗೆ ಅದು ಬರೋದೇ ಇಲ್ಲ. ಅದು ಮೇಟ್ ಎಕ್ಸಾಮು ಬರಿಬೇಕಂದ್ರೆ, ಫೋರ್ಮನ್ ಎಕ್ಸಾಮ್ ಬರಿಬೇಕಂದ್ರೆ ಮಿನಿಮಮ್ಮು ಸೆಕೆಂಡ್ ಕ್ಲಾಸ್ ಇದು BA BE ಮಾಡಿರ್ಬೇಕು ಸರ್. ಹಂಗಾದ್ರೆ ನಾವು ಮೇಟ್ ಎಕ್ಸಾಮ್ ಬರೆದು ಮುಂದೆ ಇದು ಫೋರ್ಮ್ಯಾನ್ಗೆ ಹೋಗೋಕೆ ಅರ್ಹತೆ ಐತೆ. ಬಟ್ ನಮಗೆ ಅಂಥ ಕ್ವಾಲಿಫಿಕೇಷನ್ ಇಲ್ಲಿ ಯಾರಿಗೂ ಇಲ್ಲ. ಇವಾಗ ನಾವು ಹೇಳ್ಬೇಕಂದ್ರೆ ನಮ್ಗೆ ನಮ್ಮ ಕ್ವಾಲಿಫಿಕೇಷನ್ ತಕ್ಕನಂಗೆ ಕೊಟ್ಟರೆ ನಾವು ಮಾಡ್ಕೊಂತ ಹೋಗೋ ಜಾಬು. ಈಗ ಅವ್ರು ಲಾಸ್ಟ್ ಟೈಮ್ 1 ಇಯರು ಡಿಪ್ಲೊಮಾ ಮಾಡ್ತಂತ ಮಾಡಿಸಿದ್ರು, ಅದಕ್ಕೆ ಕೂಡ ಮಾಡೀವಿ ನಾವು. ಈಗ ಅದ್ರ ತಕ್ಕನಂಗೆ ನಿಮಗೆ ಯಾವ ಟ್ರೇಡ್ ಮಾಡಿದ್ವಿ, ನಮ್ಮ ಮೆಕ್ಯಾನಿಕಲ್ಲು ಎಲೆಕ್ಟ್ರಿಕಲ್ಲು ಆಮೇಲೆ ಮೆಟಲರ್ಜಿ ಮಾಡ್ತಿದ್ರು. ಅದ್ರ ಬಗ್ಗೆ ನಿಮ್ಗೆ ಯಾವ ಯಾವ ಟ್ರೇಡ್ ಬಗ್ಗೆ ಇದು ಮಾಡ್ತೀವಿ, ಅದ್ರ ಬಗ್ಗೆ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು.
ಅವರೇ ಹೇಳಿದ್ರ? ಅವರೇ ಇಂಥದ್ದೇ ಮಾಡ್ಕೊಂಬರ್ರಿ ಅಂತ ಅವರೇ ಹೇಳಿದ್ರು.
ಅವರೇ ಹೇಳಿದ್ರು ಸರ್, ಅವರೇ ಹೇಳಿದ್ರು ಸರ್, ಅವರೇ ಕಾಲೇಜಿಗೆ ಕಳಿಸಿದ್ರು. ಅದಾದಮೇಲೆ ಇದು ಒಂದು 10 ಡೇಸಿಂದ ನಮ್ಮ ಫ್ರೆಂಡ್ಸ್ಗಳೆಲ್ಲ ಜಾಯ್ನ್ ಆದರು. ಫಸ್ಟಿಗೆ ಸೇರಿದಾರೆ. ಅವ್ರಿಗೆ ಫಸ್ಟ್ಗೆ ಕ್ವಾಲಿಫಿಕೇಷನ್ ಇದು ಮೆಟಲರ್ಜಿ ಮಾಡಿದ್ರು. ಅವ್ರಿಗೆ ಕ್ವಾಲಿಟಿಯಲ್ಲಿ ಹಾಕ್ತೀನಿ ಅಂತ ಹೇಳಿದ್ರು. ಕ್ವಾಲಿಟಿಯಲ್ಲಿ ಹಾಕ್ತೀನಿ ಅಂತ ಹೇಳಿದ್ರೆ ಒಂದು 3 ದಿನ ಆದಮೇಲೆ ನಿಮ್ಮ ಕ್ವಾಲಿಟಿಯಲ್ಲಿ ಹಾಕಲ್ಲ, ನಾವು ಮೇಟ್ ಮಾಡಲೇಬೇಕಂತ ಹೇಳಿದ್ರು. ಮೇಟ್ ಮಾಡಲೇಬೇಕಂದ್ರೆ ಇದಕ್ಕಿದ್ದಂಗೆ ರೂಲ್ಸ್ ಚೇಂಜ್ ಆಗ್ತವೆ ಅಂತ ಹೇಳ್ತಾರೆ ಸರ್. 2 ದಿನ ಆಗ್ತದೆ, ರೂಲ್ಸ್ ಚೇಂಜ್ ಆಗ್ತದೆ ಅಂದರೆ ಯಾವುದು ಬ್ಯಾಚ್ಗೆ ಈ ಥರ ಆಗಿದ್ದಿಲ್ಲ ಸರ್. ನಮ್ಮಷ್ಟು ವರಸ್ಟ್ ಬ್ಯಾಚ್ಗೆ, ನಮ್ಮಷ್ಟು ವರಸ್ಟ್ ಬ್ಯಾಚ್ ಮಾಡಿಬಿಟ್ರು ಸರ್ ಇದನ್ನು. ಯಾವ ಬ್ಯಾಚ್ಗೆ ಹಿಂಗಾಗಿದ್ದಿಲ್ಲ, ನಮ್ದು ವರಸ್ಟ್ ಬ್ಯಾಚ್ ಮಾಡಿಬಿಟ್ರು ಇವಾಗ.
ಈಗ ಎಲ್ಲವರೆಗೂ ಹೋರಾಟ ಮಾಡ್ತಿರ್ತಾವೆ.
ನಾವು ನಮ್ಗೆ ಎಲ್ಲಿ ತನಕ ನಮ್ಗೆ ಇದು ಸಿಗ್ತದೆ ಸರ್, ಅಲ್ಲಿ ತನಕ ನಾವು ಧರಣಿ ಮಾಡೇ ಮಾಡ್ತೀವಿ.
ನಾವು